ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಗಮನ ಸೆಳೆದ ಅಜ್ಜನ ರೊಟ್ಟಿ ಜಾತ್ರೆ ಮೆರವಣಿಗೆ ರಾಂಪುರ್ ಭಕ್ತರು. ಶ್ರೀ ಗುರುದೇವ ಬ್ರಹ್ಮಾನಂದ ಶಿವಯೋಗಿಗಳ 159ನೇ ಜಯಂತಿ ಹಾಗೂ ಪರಮಪೂಜ್ಯ ಶ್ರೀ ಗುರುದೇವ ಸಿದ್ದೇಶ್ವರ ಮಹಾಸ್ವಾಮಿಗಳ 81ನೇ ಜಯಂತಿ ಮಹೋತ್ಸವ ಹಾಗೂ ಮೂರನೇ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳ ದ್ವಾದಶ ಪೀಠಾರೋಹಣ ಮಹೋತ್ಸವ ಮತ್ತು ಗುರುದೇವ ಮಂದಿರ ಕಳಸಾರೋಹಣ, ಗುರುಭವನ ಲೋಕಾರ್ಪಣೆ ಮತ್ತು ಗ್ರಂಥಗಳ ಲೋಕಾರ್ಪಣೆ ಹಾಗೂ ಮಕರ ಸಂಕ್ರಮಣ ಮಹೋತ್ಸವ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಾಂಪುರ ನಗರದ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ಡಿಸೆಂಬರ್ 29ರಂದು ಶ್ರೀ ಗುರುದೇವ ಉತ್ಸವ ವಿಜೃಂಭಣೆಯಿಂದ ಜರುಗ್ತಾ ಇದೆ.
ಓಂ ಶ್ರೀ ಗುರು ಬಸವಾಯ ನಮಃ.
ಅದರ ಪ್ರಯುಕ್ತವಾಗಿ ಶ್ರೀ ಗುರುದೇವ ಬ್ರಹ್ಮಾನಂದ ಉತ್ಸವದ ಕಾರ್ಯಕ್ರಮದ ಪ್ರಯುಕ್ತವಾಗಿ ಅಜ್ಜನ ರೊಟ್ಟಿ ಜಾತ್ರೆಗೆ ಇಂದು 4/1/2024ರಂದು ಶನಿವಾರ ದಿವಸ ರಾಂಪುರ್ ಮಹಿಳೆಯರು ಕೂಡಿ ಶ್ರೀ ನೀಲಕಂಠೇಶ್ವರ ಮಠದಿಂದ ರಬಕವಿ ಶಂಕರಲಿಂಗ ವೃತ್ತ ಹಾಗೂ ಹಳೆ ಬಸ್ ನಿಲ್ದಾಣ ಮತ್ತು ಬ್ರಹ್ಮಾನಂದ ವೃತ್ತದವರೆಗೆ ಸಂಚರಿಸಿ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮಕ್ಕೆ ಸಕಲ ವಾದ್ಯ ಮೇಳದೊಂದಿಗೆ ನೂರಾರು ಸಂಖ್ಯೆಯಲ್ಲಿ ಆಗಮಿಸಿ ಮಹಿಳೆಯರು ಒಂದೇ ಥರದ ಸೀರೆಗಳನ್ನು ಧರಿಸಿಕೊಂಡು ಭಕ್ತಿ ಬುತ್ತಿ ರೊಟ್ಟಿಯನ್ನು ತಲೆ ಮೇಲೆ ಇರಿಸಿಕೊಂಡು ಗಮನ ಸೆಳೆದರು.
ನಾವು ರಾಂಪುರ ಗ್ರಾಮದಿಂದ ಶ್ರೀ ಗುರು ಸಿದ್ದೇಶ್ವರ ಅಪ್ಪಗಳಾದ ಪೀಠಾರೋಹಣ ಕಾರ್ಯಕ್ರಮದಲ್ಲಿ ರಾಂಪುರದಿಂದ ನಾವು ಬುತ್ತಿ ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದು, ನಾವು ಗುರುಗಳ ದರ್ಶನ ಮತ್ತು ಆಶೀರ್ವಾದವನ್ನು ಪಡೆದು ರಾಂಪುರ ಗ್ರಾಮದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಗುರುಗಳ ಚರಣಕ್ಕೆ ನಮಸ್ಕರಿಸುತ್ತಾ ಕಾರ್ಯಕ್ರಮ ಎಲ್ಲ ಯಶಸ್ವಿ ಆಗಲಿ ಅಂತ ಬೇಡ್ಕೊತೇವೆ.
ದಾರಿಯುದ್ದಕ್ಕೂ ಎದ್ದು ಕಂಡಿತು. ಶ್ರೀ ಗುರುದೇವ ನಾಮಸ್ಮರಣೆ ಮಾಡುತ್ತಾ ದಾರಿಯುದ್ದಕ್ಕೂ ಸಾಗಿದರು. ನಂತರ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮಕ್ಕೆ ಅದ್ದೂರಿಯಾಗಿ ತಲುಪಿದರು. ನಂತರ ಅಜ್ಜನ ಬುತ್ತಿ ರೊಟ್ಟಿ ಮೆರವಣಿಗೆ ಆಗಮಿಸಿ ಭಕ್ತರಿಗೆ ಮತ್ತು ಭಕ್ತಿ ಬುತ್ತಿಗೆ ಆರತಿ ಪೂಜೆ ಮಾಡಿ ಬರಮಾಡಿಕೊಂಡ ನಂತರ ಪರಮ ಪೂಜ್ಯ ಶ್ರೀಗಳು ಬಂದಂಥ ಭಕ್ತರಿಗೆ ಹೃದಯಪೂರ್ವಕ ಬರಮಾಡಿಕೊಂಡರು. ನಂತರ ಭಕ್ತರಿಗೆ ಪರಿಚಯಾಮೃತ ಪ್ರವಚನದಲ್ಲಿ ಭಾಗಿಯಾಗಬೇಕೆಂದು ಹೇಳಿದರು. ಪರಮಪೂಜ್ಯ ಶ್ರೀಗಳು ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ತದನಂತರ 6:30 ನಿಮಿಷಕ್ಕೆ ಅತಿಥಿಯಾಗಿ ಆಗಮಿಸಿದ ಪರಮ ಪೂಜ್ಯರಿಂದ ಆಶೀರ್ವಚನ. ಸಾವಿರಾರು ತಾಯಂದಿರು, ಶರಣರು, ಭಕ್ತರು, ಪೂಜ್ಯರು ಆಶೀರ್ವಚನ ಕೇಳಿ ಪುನೀತರಾಗಬೇಕು. ಸುಮಾರು 14/1/2025ರ ತನಕ ನಡೆಯುವ ಈ ಶ್ರೀ ಗುರುದೇವ ಬ್ರಹ್ಮಾನಂದ ಉತ್ಸವ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅಜ್ಜನವರ ಆಶೀರ್ವಾದ ಪಡೆದುಕೊಳ್ಳಬೇಕು ಎಂದು ಕಮಿಟಿಯವರು ಹೇಳಿದರು. ನಂತರ ಪ್ರಸಾದ ಕೂಡ ಇರುತ್ತದೆ, ಸ್ವೀಕರಿಸಬೇಕಾಗಿ ವಿನಂತಿ. ವರದಿಗಾರರು ಸಂಗಪ್ಪ ಪಿಚ್ಚತಿರಿಗೆ ರಬಕವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಓಂ ನಮ ಶಿವಾಯ ಮಂತ್ರವ ನುಡಿಯುತ್ತ ಆರುತಿ ಬೆಳಗುನು ಬಾ. ಸುಂದರ ಮುಖಿಯೇ ತನಿಯುನು ಬಾ, ಸುಂದರ ಜ್ಞಾನಿಗೆ ನಮಿಸುನು ಬಾ, ಸುಂದರ ಪುಷ್ಪವ ಮುಡಿಸುನು ಬಾ, ಆರುತಿ ಬೆಳಗುನು ಬಾ. ಓಂ ನಮ ಶಿವಾಯ ಮಂತ್ರವ ನುಡಿಯುತ್ತ ಆರುತಿ ಬೆಳಗುನು ಬಾ.
ಕಾಮಿತ ಫಲವನ್ನು ಗಣೇಶ್ವರ ಮಹಾದೇವ. ಶ್ರೀ ಸದ್ಗುರು ಬ್ರಹ್ಮಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ಶಿವಾನಂದ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀ ಸದ್ಗುರು ಸಿದ್ದೇಶ್ವರ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀ ಭೀಮಸಿದ್ದೇಶ್ವರ ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀ ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವರ ಮಹಾದೇವ.
ಬುತ್ತಿ ಇಳುಕೊಂಡು ಗುರುದೇವ ಬ್ರಹ್ಮಾನಂದ ಆಶ್ರಮದ ಗುರುಭವನ ಲೋಕಾರ್ಪಣಾ ಕಾರ್ಯಕ್ರಮಕ್ಕೆ ರಾಂಪುರ್ ನಗರದಿಂದ ತಾವೆಲ್ಲರೂ ಪ್ರೀತಿಯ ರೊಟ್ಟಿ ಬುತ್ತಿಯನ್ನು ಮಾಡಿಕೊಂಡು ಬಂದು ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದಿದ್ದೀರಿ. ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ, ನಿಮ್ಮೆಲ್ಲರ ಆ ಒಂದು ಸಹಕಾರ ಸಹಯೋಗದಿಂದ ಕಾರ್ಯಕ್ರಮ ಪ್ರತಿನಿತ್ಯವೂ ಕೂಡ ಬಹಳ ಸುಂದರವಾಗಿ ನಡೆದಿದೆ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು ಎಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಪೂರ್ಣವಾಗಿ ಭಾಗಿಗಳಾಗ್ರಿ, ಗುರುದೇವರ ಕೃಪೆಗೆ ಪಾತ್ರರಾಗ್ರಿ ಅನ್ನುವಂಥ ಹಾರೈಕೆಯನ್ನು ಮಾಡಿ. ನೋಡ್ರಿ, ರಾಂಪುರದಿಂದ ಬಹುಶಃ ಇದು ಎರಡನೇ ಉತ್ಸವ ಅಂದಂಗಾಯ್ತು. ಮೊದಲನೇ ದಿವಸದ ಆ 29ನೇ ತಾರೀಕಿನ ಉತ್ಸವ, ಈಗ ಎರಡನೇ ದಿವಸದ ಈ ರೊಟ್ಟಿ ಉತ್ಸವ ಅಲ್ಲಿಂದ ಬಂದದ್ದು ಬಹಳ ಸಂತೋಷಕರ ಅನ್ನುವಂಥ ಮಾತನ್ನ ಸ್ಮರಿಸಿಕೊಂಡು ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ, ಈಗ ನಮ್ಮ ತಾಯಂದಿರೆಲ್ಲ ತಾವು ತಂದಿರುವ ಬುತ್ತಿಯನ್ನ ಇಲ್ಲಿ ಇಳಿಸ್ಕೊಳ್ತಾರೆ. ಆಮೇಲೆ ತಾವೆಲ್ಲ ಚಹಾ ಮತ್ತು ಉಪಹಾರವನ್ನು ತಗೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ಪೂರ್ಣವಾಗಿ ಭಾಗಿಗಳಾಗಿ ಪ್ರಸಾದವನ್ನು ಸ್ವೀಕಾರ ಮಾಡಿಯೇ ಹೋಗಬೇಕು ಅನ್ನುವಂಥ ವಿಷಯವನ್ನು ಅರಿಕೆ ಮಾಡಿಕೊಂಡು ಈಗ ಮಂಗಳಾರತಿ ಮೂಲಕ ನಿಮ್ಮ ಬುತ್ತಿಯನ್ನು ಸ್ವೀಕಾರ ಮಾಡುವಂಥ ಕಾರ್ಯವನ್ನು ಮಾಡಲಾಗ್ತದೆ.